ಹೊಳೆ ತುಂಬಿ ಹರಿಯೋವಾಗ್ಲೂ ಕೂಡ ಒಬ್ಬ ರೈತರು ಮೇವಿಗೆ ಹುಲ್ಲು ತರೋದಕ್ಕೆ ಹೊಳೆ ದಾಟ್ಲಿಕ್ಕೆ ಹೋಗಿ ಕೊಚ್ಚಿ ಹೋಗಿದ್ದಾರೆ. ನಾನು ದಯವಿಟ್ಟು ಮನವಿ ಮಾಡ್ತೇನೆ, ಹೊಳೆ ತುಂಬಿ ಹರಿತಾ ಇದೆ, ನಿಮ್ಗೆ ಈಜು ಬರ್ಬಹುದು, ನಿಮ್ಗೆ ವಿಶ್ವಾಸ ಇರಬಹುದು, ಆದ್ರೆ ನೀರಿನ ಮಧ್ಯದಲ್ಲಿ ಏನಿರುತ್ತೆ ಅನ್ನೋದು ನಾವು ಊಹೆ ಮಾಡ್ಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ಇಂತಹ ಸಂದರ್ಭದಲ್ಲಿ ಜನ ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಇನ್ನೊಂದು ಕಡೆ ಒಂದ್ ತಾಯಿ ಹೊಳೆಗೆ ಹೋಗಿದ್ದಾರೆ, ನದಿಗೆ ಹೋಗಿದ್ದಾರೆ, ಜೊತೆಗೆ 4-5 ವರ್ಷದ ಮಗುನೂ ಕೂಡ ಹೋಗಿದೆ. ತಾಯಿ ನೋಡ್ಕೊಂಡೇ ಇಲ್ಲ. ತಾಯಿ ಮನೆ ಆ ಮಗು ತಾಯಿ ಜೊತೆಗೆ ಹೋಗಿ ನೀರಿನಲ್ಲಿ ಕೊಚ್ಚಿ ಹೋಗ್ಬಿಟ್ಟಿದೆ. ತಾಯಿ ಮನೆಗೆ ವಾಪಸ್ ಬಂದಿದ್ದಾರೆ. ಅದಾದ್ಮೇಲೆ ಒಂದು 3 ಗಂಟೆ ಆದ್ಮೇಲೆ ಮಗು ಕಾಣೆ ಆಗಿರೋದನ್ನ ತಿಳ್ಕೊಂಡಿದ್ದಾರೆ. ಈ ರೀತಿಯಾಗಿ ಎಲ್ಲೋ ಒಂದು ಕಡೆ ನಾವು ಎಚ್ಚರಿಕೆಯಿಂದ ಇರಬೇಕಾದಂತ ಸಂದರ್ಭದಲ್ಲಿ ನಾವ್ ಯಾರು ಕೂಡ ಎಚ್ಚರ ತಪ್ಪಬಾರದು, ಬೇಜವಾಬ್ದಾರಿ ಆಗಬಾರದು ಅಂತ ನಾನು ಮನವಿ ಮಾಡ್ತೇನೆ. ನಾನು ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದೇನೆ, DCಗಳಿಗೆ, SPಗಳಿಗೆ, ಜನ ಏನಾದ್ರೂ ಅಧಿಕಾರಿಗಳ ಮಾತು ಕೇಳದೆ ನಿರ್ಲಕ್ಷ್ಯ ಮಾಡಿ ಏನಾದ್ರೂ ಹೊಳೆಗೆ ಇಳಿಯೋದು, ನೀರಿಗೆ ಇಳಿಯೋದು, ಈಜಕ್ ಹೋಗೋದು ಅಂತದ್ದು ಮಾಡಿದ್ರೆ ಅವರಿಗೆ ಲಾಠಿ ಪ್ರಯೋಗ ಮಾಡಬೇಕು. ಜನ ನಮ್ಮನ್ನ ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ನಮ್ಮನ್ನ ಬೈಕೊಂಡ್ರು ಪರವಾಗಿಲ್ಲ, ನಮ್ಮ ಮಾತಿಗೆ ಗೌರವ ಕೊಟ್ಟು ನೀರಿನಿಂದ ದೂರ ಉಳಿಲಿಲ್ಲ ಅಂತ ಹೇಳಿದ್ರೆ ಅನಗತ್ಯವಾಗಿ ನೀರಿಗೆ ಇಳಿಯುವಂತಹದ್ದು, ನೀರು ಮೀನ್ ಹಿಡಿಯಕ್ ಹೋಗೋದು, ಈಜೋದಕ್ಕೆ ಹೋಗೋದು, ಅಥವಾ ಅನಗತ್ಯವಾಗಿ ಏನೋ ಕೃಷಿ ಚಟುವಟಿಕೆ ಹೆಸರು ಹೇಳ್ಕೊಂಡು ನೀರಿಗೆ ಇಳಿಯುವಂತಹದನ್ನ ಅವಾಯ್ಡ್ ಮಾಡಬೇಕು. ಸೆಲ್ಫಿ ತಗೊಳ್ಳೋದು, ಎಲ್ಲೋ ಎಷ್ಟೋ ಜನ ಈ ಬ್ರಿಡ್ಜ್ ಮೇಲೆ ಬಗ್ಗಿ ಸೆಲ್ಫಿ ತಗೊಳಕ್ ಹೋಗಿ ನೀರಿಗೆ ಆಹುತಿ ಆಗಿರುವಂತಹದ್ದು, ಇದೆಲ್ಲ ನೋಡಿ ಆಗೋರ್ಗೆ ತೊಂದರೆ ಗೊತ್ತಾಗೋದಿಲ್ಲ, ಅವರ ಉಳಿಕೆ ಕುಟುಂಬ ಆ ನಷ್ಟವನ್ನ ಅನುಭವಿಸ್ಬೇಕಾಗುತ್ತೆ. ನಮ್ಮ ರಾಜ್ಯದಲ್ಲಿ ನಾವು ಒಂದ್ ಪ್ರಾಣ ಕಳ್ಕೊಳ್ಳಿಕ್ಕೂ ನಮ್ಗೆ ತಯಾರಿಲ್ಲ. ಹಾಗಾಗಿ ಒಳ್ಳೆ ಮಾತಿಗೆ ಗೌರವ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಲಾಠಿ ಪ್ರಯೋಗನು ಮಾಡಿ ಅಂತ ನಾನು ಸ್ವಲ್ಪ ಜನ ನಮ್ಮನ್ನ ಬೈಕೊಂಡ್ರು ಪರವಾಗಿಲ್ಲ, ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ಪ್ರಾಣ ಉಳಿಸೋ ದೃಷ್ಟಿಯಿಂದ ಲಾಠಿ ಪ್ರಯೋಗ ಮಾಡಿ ಅಂತಾನೂ ಕೂಡ ನಾನು ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಒಟ್ಟಾರೆ ಈಗ ಪುಣ್ಯಕ್ಕೆ 2 ದಿನದಿಂದ ಮಳೆ ಕಡಿಮೆ ಆಗಿದೆ ಸ್ವಲ್ಪ ಪ್ರಮಾಣದಲ್ಲಿ.